ಲಕ್ಷ್ಮಕ್ಕ, ಏನ ಇವ ಆರಾಮ್ ಕುಂತ್ಬಿಟ್ಟಿಯಲ್ಲ? ಅಲ್ಲ, ವಿಜ್ಜಿ ಮನೆ ಕಡೆ ಹೋಗೋಣ, ಬರ್ತೇನೆ. ಅಯ್ಯ ಹೌದು ನೋಡ್ಲಿ, ನಾನು ಅದನ್ನ ಅನ್ಕೊಳಕತ್ತಿದ್ದೆ, ಎಲ್ಲೇ ಹೋಗ್ಬೇಕಿತ್ತು ನಾನು ಅಂತಂದು. ಚಲೋ ನೆನಪು ಮಾಡಿದ್ ನೋಡು. ಹೌದೌದು, ನಡಿ ಹೋಗೋಣ ನಡಿ. ಅಯ್ಯ ನಿಮ್ದಕ್ಕೆ ಬಹು ಕಾಯ್ ಆ ನಮ್ದಕ್ಕೆ ಬಹು, ನಮ್ದಕ್ಕೂ ಏನೂ ಇಲ್ಲ. ಅರೆ ಲಕ್ಷ್ಮಣ್ ಅಕ್ಕ, ನಿಮ್ದಕ್ಕೆ ಬಹು, ನಿಮ್ದಕ್ಕೆ ಸೊಸಿಗೆ ಸೊಸಿಗೆ ರತ್ನಾಗೆ ಎಲ್ಲಿ ಕಾಣ್ತಾ ಇಲ್ಲಲ್ಲ, ಅದಕ್ಕೆ ಹೇಳಿದ್ದು.
ಪಾತಿಮಕ್ಕರ ಇಲ್ಲದೀನಿ, ಬಂದೆ ಬಂದೆ.
ಯವ್ವ ಹಡಿಬಿಟ್ಟಿ, ಕಿವಿ ಏನ್ ತೆಗೆದಿಲ್ಲ, ನಾನು ನಂತಲೇ ಇಟ್ಟಾಳ, ಏನ್ ಮಾಡ ಅವಳು? ಒಳಗ ಅಡಿಗೆ ಮನೆಗಿದ್ದಕ್ಕೆ ನೀ ಇಲ್ಲಿ ಕೇತ್ ಕೇತ್ ನೋಡ್.
ಅಯ್ಯ ಪಾತಿಮಕ್ಕರ, ನಾನ ನಿಮ್ಮ ಮನೆ ಕಡೆ ಬರ್ಬೇಕಂತ ಮಾಡಿದ್ದೆ, ನೀವ ಬಂದ್ರೇನ? ಚಲೋ ಆತು ಬಿಡ್ರಿ.
ಅರೆ ರತ್ನಂದು ಅಕ್ಕ, ನೀವು ನಮ್ಮ ಮನೆ ಕಡೆಗೆ ಬರ್ಬೇಕಿತ್ತ? ಏನು ಅಂತದ್ದು ನಮ್ಮಂತಲೇ ಇದ್ದಿದ್ದು? ಆ ಕೇಳ ಹಂಗ ನಿನ್ನಂತಲ್ಲಿ ಕೆಲಸ ಏನಿತ್ತ?
ಅಯ್ಯ ಪಾತಿಮಕ್ಕರ, ನಿಮ್ಮ ಮನ್ಯಾಗ ಅಲ್ಲ ಬೆಳ್ಳುಳ್ಳಿ ಮಾಡಿಟ್ಟಿರ್ತಾರಲ್ಲ ಪೇಸ್ಟ್, ಒಂಚೂರು ಬೇಕಿತ್ರಿ. ನಾನೇ ಮಾಡ್ಬೇಕಂದ್ರ ಅಲ್ಲನ ಇದ್ದಿದ್ದಿಲ್ರಿ. ಬೆಳ್ಳುಳ್ಳಿ ಅದಾವು, ಮತ್ತು ಅದಕ್ಕೆ ಅಲ್ಲ ಬೇಕಲ್ಲ ಜೊತೆಗೆ. ಈಗ ಸಂತೆ ಅಂತೂ ಮುಗ್ದೈತಿ, ಸಂತೆ ಇಲ್ಲ ತರಕ, ಮತ್ತೆ ಎಲ್ಲಿ ತರಾರಿಲ್ಲ. ಒಂಚೂರು ಅರ್ಜೆಂಟ್ ಬೇಕಿತ್ರಿ, ಅದಕ್ಕೆ ನಿಮ್ಮ ಮನೆಗೆ ಕೇಳೋಣ ಅಂತ ಬರ್ಬೇಕಂತ ಮಾಡಿದ್ದೆ, ನೀವು ಅಷ್ಟೊತ್ತಿಗೆ ಬಂದ್ರಿ ನಾವು.
ಅರೆ ಅಲ್ಲಾಗೆ ಬೆಳ್ಳುಳ್ಳಿಗೆ ಪೇಸ್ಟ್ ಬೇಕಿತ್ತು, ಬನ್ನಿ ನಮ್ಮ ಮನೇಲಿ ಐತಿ, ಕೊಡ್ತೀನಿ. ಅಲ್ಲ ತಡ್ತರ್ಲೆ ಪಾತಿ, ಲೇ ರತ್ನಿ, ನಿನಗೆ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್? ನೀ ಏನಾರ ಅವ್ರಂಗೇನ್ ಕೋಳಿ ಕುರಿ ಕುತ್ ಏನಾರ ತಿಂತೀನ? ಇಲ್ಲ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನಾನು ಜಾಸ್ತಿ ಉಪಯೋಗಿಸಲ್ಲ, ಎದಕ್ಕೆ ಅದೇ?
ಅಯ್ಯೋ ಅತ್ತಿಯರ, ಮರ್ತು ಬಿಟ್ಟಿರೇನ್ರಿ? ಇವತ್ತು ನಮ್ಮವ್ವ ಬರ್ತಾಳ ಅಂತ ಹೇಳಿದ್ದಿಲ್ಲನ್ರಿ, ಅದಕ್ಕೆ ಇವ್ರನ್ನ ಕಳ್ಸೀನ್ರಿ. ಈಗ ಚಲೋ ಫ್ರೆಶ್ ಜವಾರಿ ಕೋಳಿ ಕತ್ತರಿಸ್ಕೊಂಡು, ಆಮೇಲೆ ಮಟನ್ ಕಾಲು ಕಾಲು ತೊಗೊಂಬಂತೀನಿ. ನಮ್ಮವ್ಗ ಮಟನ್ ಕಾಲು ಸೂಪ್ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ತೊಗೊಂಬಂತೇನಿ. ಅದು ಏನು ಮಾಡ್ಬೇಕು, ಹಾಳಾದ ಅಲ್ಲ ನೋಡಿಲ್ರಿ, ಇಲ್ಲಾಂದ್ರೆ ಅದನ್ನೂ ಅಲ್ಲೇ ತೊಗೊಂಬಂತ ಹೇಳ್ತಿದ್ದೆ, ಅಲ್ಲನೂ ಇಲ್ದಂಗೆ ಆಗ್ಬಿಡ್ತು. ಅದಕ್ಕೆ ಪಾತಿಮ ಕರ್ಮನೆ ಕೊಟ್ಟು ಅಲ್ಲ ಬೆಳ್ಳಿಸ್ಕೊಂಡು ಮಸ್ತ್ ಚಿಕನ್ ಮಟನ್ ಎಲ್ಲ ಮಾಡೋದಂತ.
ನೋಡ್ದೇನ ಜಯಕ್ಕ, ಏ ಪಾತಿ, ನೋಡ್ದೆ ನನ್ ಸೊಸಿದ ದಿಮಾಕ್? ಅಲ್ಲ, ನಾ ಇಲ್ಲ ಅತ್ತಿ ಒಬ್ಬಾಕಿ ಮನ್ಯಾಗ ದೊಡ್ಡ ಗುಣಕಲ್, ಅಲ್ಲಲ್ಲ ದೊಡ್ಡ ಗುಡ್ಡ ಕುಂತಂಗ, ಅಲ್ಲಲ್ಲ ಹಿರೇ ಮನುಷ್ಯ. ಗಂಡನ್ ತಾಯಿ ಅಂದ್ರೆ ಎಷ್ಟು ಕಿಮ್ಮತ್ ಇರ್ಬೇಕು, ಅತ್ತೆ ಅಂದ್ರೆ ಎಷ್ಟು ಬೆಲೆ ಕೊಡ್ಬೇಕು. ನನ್ನ ಕೇಳಲಾರ್ದ ಒಂದ್ ಒಂದು ಹೆಜ್ಜೆ ಜೊತೆ ಕುಂದಿರ್ಬಾರ್ದು, ಗೆರೆ ಹಾಕಿ ದಾಟ್ಬಾರ್ದು, ಉಗುಳ್ ಹಾಕಿ ದಾಟ್ಬಾರ್ದು ಅಂತಿದ್ರಲ್ಲ ಹಂಗ. ಆದ್ರೆ ಈಕಿ ನೋಡ್ದೇನ, ನಾನು ಕೇಳಾರ್ದಂಗೆಲ್ಲ ಮಾಟ ಗಂಡಿಗೆ ಹೇಳಿ ತರಿಸ್ಕೊಂಡು ಅವ್ರ ಹೋಗಿ ಹದ ಹದ ಮಾಡಿರ್ತಾ ಅಂತ ಅಕ್ಕಿಯರ ಅವ್ರವ್ವ. ಮತ್ ನಾ ಏನ್ ಹೇಳಕ್ಕಿನ್ನ? ಅಲ್ಲಲೇ, ನಾನು ಒಂದ್ ಮಾತು ಕೇಳಾರ್ದಂಗ ನೀ ಹೆಂಗ್ಲೆ ಹೆಂಗ್ಲೆ ತರ ಕಳ್ಸಿದೀನ?
ಅಯ್ಯ ಬಿಡ್ರಿ ಅತ್ತೀರಾದ್ರಿಗೆ ಏನೈತಿ ಕೇಳೋದು ಹೇಳೋದು. ಅಲ್ಲ ನಾನೇ ನಾನು ಒಬ್ಬಾಕೆ ತಿಂತೀನಿ, ನಿಮಗೂ ಕೊಡ್ತೀವಿಲ್ಲ. ಅಯ್ಯೋ ದೇವ್ರೆ, ಏನೋ ನಾವು ಒಬ್ಬರ ತಿನ್ನರ್ಗತೆ ಮಾಡ್ತೀರಿ.
ಇನ್ನ ಏನೇನ್ ಮಾಡ್ಬೇಕಂತ ಮಾಡಿಯ? ಈಗ ಕೋಳಿ ಕುರಿ ಎಲ್ಲ ಆತ್ವಾ, ಏನ ಮತ್ ಮುಂದ ಸಿಹಿ ಅಡಿಗೆದ ಏನ್ ಮಾಡ್ಬೇಕಂತ ಮಾಡಿಯ?
ಅದ ಅತ್ತೀರ, ಹೋಳಿಗೆ ಮಾಡೀನ್ರಿ. ಆಗ್ಲೇ ಹೋಳಿಗೆ ಪಳಿ ಎಲ್ಲ ಸಜ್ಜಾಗಿ ಬಿಟ್ಟೈತ್ರಿ. ಹೋಳಿಗೆ ಹೋಳಿಗೆ ಸಾರು, ಅನ್ನ, ಆಮೇಲೆ ರೊಟ್ಟಿ, ಬದ್ನಿಕಾಯಿ ಪಲ್ಯ. ಈಗ ಇವ್ರೊಂದಿಟ್ಟು ತಂದ್ರೆ ಅಂದ್ರೆ ಅದೊಂಚೂರು ಆತಂದ್ರೆ, ಆಮೇಲೆ ಕೋಸಂಬರಿ ಒಂಚೂರು ಬೇಳೆ ನೆನೆ ಹಾಕಿನ್ರಿ. ಅವು ಬರೋ ಹೊತ್ತಿಗೆ ಸೌತೆಕಾಯಿ ಗಜ್ಜರಿ ಎಲ್ಲ ಹಾಕಿ ಕಲಸಿಟ್ಬಿಡ್ತೀನಿ.
ಅವ್ವ, ಯವ್ವ ಯವ್ವ ಯವ್ವ, ಹಬ್ಬ ಹುಣ್ಣಿಮೆ ಸತ್ಯಕ್ಕೂ ನಾವಿಷ್ಟು ಅಡಿಗೆ ಮಾಡಂಗಿಲ್ಲಲೇ, ಅಷ್ಟು ಅಡಿಗೆ ಮಾಡಿಯಲ್ಲ.
ಅಯ್ಯೋ ಅತ್ತಿಯರ, ಹಬ್ಬ ಹುಣ್ಣಿಮೆ ಇದ್ದ ನಾವು ಅಷ್ಟ ಮಾಡ್ಕೊಂಡು ತಿನ್ನೋದಿದ್ದ ಇರುತ್ತೆ. ಅವಾಗ ಸ್ವಲ್ಪ ಮಾಡಿರ್ತೀವಿ, ಏನ್ ಬೇಕಾ ಆಟ ಮಾಡಿರ್ತೀವಿ. ನಮ್ಮವ್ವ ಬರತ್ತಾಳ ಪಾಪ ಅಲ್ಲಿಂದ, ಪಾಪ ಮಗಳ ಕೈಯಿಂದ ಅಡಿಗೆ ಉಣ್ಬೇಕಂತ ಆಕಿಗೆ ಆಸೆ, ನಮ್ಮವ್ವ ತಿನ್ನಿಸ್ಬೇಕಂತ ನನಗೆ ಆಸೆ. ಅವ್ ಬೀಗ್ರ ಮನ್ಯಾಗ ಇಷ್ಟ ಆದಿತ್ಯ ಮಾಡಿದ್ರು ನಮ್ಗ ಅಂತ ಆಕಿ ಖುಷಿ ಆಗುತ್ತೆ. ನಾವು ಹಂಗ ಬೀಗ್ರಿಗೆ ಒಂದ್ ಒಳ್ಳೇದ್ ಮಾಡಿದ್ರ ಅಂತ ನಿಮಗೂ ಖುಷಿ ಆಗುತ್ತೆ. ಅದಕ್ಕೆ ರೀ ಅತ್ತಿಯರ, ನೀವ್ ಯಾಕೆ ಹಂಗ ಮಾಡ್ತೀರಿ? ಖುಷಿ ಪಡ್ರಿ, ಬೀಗ್ರು ಬರ್ತಾರ, ಅವ್ರಿಗೆ ಒಂಚೂರು ಇಷ್ಟೆಲ್ಲ ಕಾಳಜಿ ಮಾಡ್ತೀವಿ ಅಂತೇಳಿ.
ಹೌದ್ ಬಿಡು, ಹಂಗಾರ ಗೊತ್ತಾತ್. ನಿಮ್ಮ ಒಂದ್ ವಾರಲಿಂದನ ಸೋಪ್ ಹಾಕಿ ಪಿನಾಯಿಲ್ ಹಾಕಿ ಹೊಟ್ಟೆ ತೊಳ್ಕೊಂಡ ಖಾಲಿ ಹೊಟ್ಟೆಲೇನ ಬರ್ತಾ ಹಂಗಿದ್ರ.
ಅಯ್ಯ ಹೋಲ್ ಬಿಡ್ರಿ ಅತ್ತಿಯರ, ಬರೇ ನನ್ ಬಗ್ಗೆ ಆಡ್ಕೊಳ್ಳೋದು ನಂದ ಆಗ್ಬಿಡುತ್ತೆ ನಿಮ್ಗೆ ಹಣೆ ಬರ. ಆದ್ರ ಇನ್ನ ಬೇಕು ಸಣ್ಣ ಸೊಸಿದ್ದು ಮರ್ತಾ ಬಿಡ್ತೀರವ ನೋಡೋ, ನಾನೇ ನೆನಪಿಸ್ಬೇಕು. ಅದೇನೋ ಫೋನ್ ಹಚ್ಚಿ ಬಾ ಅಂತ ಹೇಳ್ತಂದ್ರಲ್ಲ, ಹೇಳಿದ್ರನ ಮತ್ತೆ?
ಅಯ್ಯ ಹೌದಲ್ಲ ಲಕ್ಷ್ಮಕ್ಕ, ನಿನ್ ಸಣ್ಣ ಸೊಸಿ ಏನಯ್ಯವ್ವ, ಒಟ್ಟ ಮದುವೆ ಹೊಸ್ತಾಗ ಒಂದೊಂದು ನೋಡಿದ್ದು ಒಂದ್ 2-3 ದಿವಸ ಅಷ್ಟೇ. ತಿರುಗಿ ಹೋದಕ್ಕೆ ಹೋದಕ್ಕೆ ಅತ್ತಾಗ ಹೋದ್ಲವ. ಆಕಿಗೆ ಇಲ್ಲಿ ಬಾಳೆ ಮಾಡಕ್ ಮನ್ಸೈತೆ ಏನಿಲ್ಲ, ಮಗನ್ನ ಕರ್ಕೊಂಡು ಹೋಗ ನೋಡು, ಮತ್ ಮಂತನ್ ಕಳಿಯಾಗಿ ಇಟ್ಕೊಂಡು ಇಟ್ಕೊಂಡ ಅಂತ ಕೇಳು.
ಹೌದ್ ನೋಡ್ರಿ ಅತ್ತಿಯರ, ಮತ್ ನೋಡ್ರಿ ಯಾಕ್ ಬೇಕು ಮೊದಲ ಜಾತಿ ಬಿಟ್ಟು ಮಾಡ್ಕೊಳಣ ಲಮಣರೇಕಿ. ಮತ್ತ ಅವ್ರ ಏನಾರ ಲಮಣರ ಪದ್ಧತಿ ಒಳಗ ಇಟ್ ಏನಾರ ವಶೀಕರಣ ಮಾಡ್ಕೊಂಡು ಇಟ್ಕೊಂಡಿದ್ರಿ ಏನ್ ಮಾಡ್ತೀರಿ? ಆಮೇಲೆ ನೋಡ್ರಿ ಮಗನೂ ಸಹಿ ಸೊಸಿನೂ ಸಹಿ ಅಲ್ಲೇ, ಮತ್ ನಾನಾ ಬೇಕಿ ನಿಮಗ್ ದಿಕ್ಕು.
ಅಯ್ಯೋ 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 ಹಡ್ಬಿಟ್ಟಿ ಬಾಯ ನಿನ್ ಬೊಂಬಾಯ ಏನ ನನ್ನ ಮಗ ಪಾಪ ಮದುವೆ ಹೊಸ್ತಾಗೆಲ್ಲ ಊರು ಟೂರು ಅಂತ ಹೋಗಿರ್ತಾನ. ನೀನ್ ನೋಡ್ರಿ ನನ್ನ ಹುಟ್ಟಿಸಿ ನನ್ನ ತಲೆಗಿಲ್ಲ ಬಾರ್ದ ತುಂಬಿ ನನಗ ಅಂಜಿಸ್ತಿ. ಏ ಕರಿ ಎಲ್ಲ ನಿಮ್ಮ ಮಾವನ್ ಕರಿ, ನಿಮ್ಮ ಅವನ ಫೋನ್ ಹಚ್ಬೇಕಂತ ಆಗಲೇ ಅನ್ಕೊಂಡೆ, ಅದ ಅನ್ಕೊಂಡೆ ಏನೋ ಅರ್ಜೆಂಟ್ ಏನೋ ಮಾಡ್ಬೇಕಿತ್ತು ಅಂತ ಫೋನ್ ಹಚ್ಚದ ಅಂತ ಮರ್ತು ಬಿಟ್ಟಿದ್ದೆ. ಕರಿ ಕರಿ ನಿಮ್ಮ ಅವನ್ ಕರಿ ಫೋನ್ ಹಚ್ಚಿ ವಿಜ್ಜಿ ಮನೆಗೆ ಹೋಗ್ಬೇಕು, ನಿನ್ನೆ ಲಾಸ್ಟ್ ಎಲ್ಲ ಆಗೈತೆ, ಏನಾಗೈತೆ ಅವ್ರ ಮನ್ಯಾಗ ಅಂತ ನೋಟ್ ಮಾತಾಡ್ಸ್ಬರ್ಬೇಕು ಹೋಗಿ. ಅರೆ ಯಾವುದು ಲಕ್ಷ್ಮಣ್ ಅಕ್ಕ, ನೀವೇನು ಹಂಗೆ ಮಾತಾಡ್ತಾ ಕುಂತ್ರಿ? ನಮ್ದು ಗರ್ದು ಮನೆದಲ್ಲಿ ಬಹುತು ಕಾಮ್ಗೆ ಐತಿ ನಮ್ಗೆ, ಕಾಮ್ ಮಾಡೋದಕ್ಕೆ ಮನಾರ ಐತಿ, ನೀವು ನೋಡ್ರೆ ಹಿಂಗೆ ಕುಂತ್ರಿ. ನೀವು ಜಲ್ದಿ ಜಲ್ದಿ ಬನ್ನಿ. ಏ ಏ ನನಗೇನು ಹೊಟ್ಟೆ ಉರ್ಸಕ್ ನಿಂತೀಯ ನಿನ್ನ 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 ಒಳ್ಳೆ ನಿನ್ ಮಾಡ್ಕೊಂಬಂದ ಯವ್ವ ನನ್ನ ಮಗ ಲವ್ ಮಾಡಿ. ಪೂಜಾರಿ ಮಗಳು ಅಂದ್ರೆ ಸಂಪ್ರದಾಯ, ಅತ್ತಿ ಮರ್ಯಾದೆ ಕೊಡ್ತಾಳ, ಮನಿ ಬಳೆ ಹೂವು ಎಲ್ಲ ಮಾಡ್ಕೊಂಡು ಅಂದ್ರ ಈ ಕಿನ್ನೊಳೆ ತಂದು ನಾನು ಜೋಡ್ ಮಾಡಿದ್ನ ಯವ್ವ, ಅತ್ತೆನ ಕಿಮ್ಮತ್ತಿಲ್ಲ ನೋಡು. ಕರಿ ನಿಮ್ಮ ಅವನ ಅಂದ್ರೆ ಇನ್ನ ನೋಡ್ಕೊಂಡಿದ್ದ ಕರಿಯಲೇ.
ಅಯ್ಯ ಅತ್ತಿಯರ, ನಿಮಗೆ ಪುರ್ಸತ್ ಗೀತೆ ಇಲ್ರಿ? ಅಲ್ಲ ಹಿಂಗ ಅಂದ್ಕೊಳ್ಳಿ ಹಿಂಗಂದ್ ನಾನೇನ ಜಾದು ಮಂತ್ರ ಮಾಡಿ ಚೂ ಮಾಡ್ಲೆ ಅಥವಾ ಮ್ಯಾಜಿಕ್ ಮಾಡ್ಲೆ? ಏನ್ ನನ್ಗೇನ ಕೈ ಕಾಲು ಅಡ್ಡಾಡಿ ಹೋಗಿ ಹೇಳಿ ಕರೆದು ಇಲ್ಲ ಬಾಯಿ ಬಿಟ್ಟು ಒದರಕರ ಬೇಕಾ ಬೇಡ ಒಂದ್ ಸ್ವಲ್ಪ ಬಿಡುವಲ್ರಪ್ಪ. ಹಂಗ ಕರಿ ಅಂದ್ರೆ ಏನ್ರಿ? ಮನುಷ್ಯಳದೀನಿ ತಡ್ರಿ ಕರಿತೀನ್ರಿ.
ನೋಡ್ದೇನೆ ಯವ್ವ ಎಂತ ಸಸಿ ಈಕಿ ಹಿಂಗದ, ಇನ್ನ ಆಕಿ ಬಂದ ಬಾಳೆ ಮಾಡಿಲ್ಲ, ಆಕಿ ಹೆಂಗೈತೆ ಗೊತ್ತಿಲ್ಲ. ಮೊದಲ ಭಾಷೆ ಬರ್ಲಾರ್ದು ಹೋಗಿ ಹೋಗಿ ಲಮಣಾರ್ದು ಏನೈತೆ ಏನ್ ಕತಿ. ಅಯ್ಯ ಅಲ್ಲ ಲಕ್ಷ್ಮಕ್ಕ, ನೀವು ಕೋಳಿ ಕುರಿ ಅಂತೂ ತಿನ್ನರಲ್ಲ, ಆಮೇಲೆ ಈಕಿ ಪೂಜಾರಿ ಮಗಳು ಈಕಿ ಅಂತೂ ಅದ್ರ ಕಡೆ ಆಸೆ ನೋಡಲ್ಲ, ಮತ್ತೆ ಇಡ ತನಕ ಕೋಳಿ ಕುರಿ ಮಾಡಿನಿ ಅಂತ ಹೇಳಿದ್ಲಲ್ಲ, ನೀನು ಹೂ ಅಂದಲ್ಲ. ಹೌದಲ್ಲೇ ಜೈ, ನೀ ಹೇಳೋದ್ ಕರೆನೇ ಐತಿ. ಯವ್ವ ಹಾಳಾದ ಮರವಿಗೆ ಅಲ್ಲ ಈಕಿ ಮಾಡ್ತಾಳ ಪೂಜಾರಿ ಮಗಳು, ನಮ್ಮ ಮನೆಗೂ ನಾವು ತಿನ್ನಂಗಿಲ್ಲ, ಅದನ್ನ ಮೂಸಿ ನೋಡಲ್ಲ ನಮ್ಮ ಮನ್ಯಾಗ, ಅಲ್ಲ ಅದನ್ನ ಮುಟ್ಟೋದು ಅಲ್ಲ, ನಮ್ಮ ಮನೆ ಸೆನೆಕ ಹಚ್ಕೊಳಲ್ಲ ಅಂತ ಅದಕ್ಕೆ ಮನೆ ಮಾಡ್ತಂದ್ಲು. ಯವ್ವ ಯವ್ವ ರತ್ನಿ, ಈ ಹಡ್ಬಿಟ್ಟು ಇಲ್ಲದ ಬಲ್ಲ ಇಲ್ಲಿ.
ಅಯ್ಯ ಅತ್ತೀರ, ನಿಮಗೇನ್ ಪುರ್ಸತ್ ಗಿರ್ಸತ್ ಇಲ್ಲನ್ರಿ? ಅಲ್ಲ ಮಾವರ್ನ ಕರಿ ಅನ್ರಿ. ಇನ್ನ ಈಗ ನಾವು 4 ಮೆಟ್ಲು ಹತ್ಕೊಂಡ್ ಮ್ಯಾಗ ಬಂದೀನಿ, ಅಲ್ಲಿ ಮತ್ತೆ ಬಾ ಬಾ ಅಂತ ಕರಿತೀರಿ. ಯವ್ವಾ ನಿಮ್ ಕಲಗಂತೂ ನಂಗೆ ಸಾಕಾಗ್ ಹೋಗ್ಬಿಟ್ಟೈತ್ ನೋಡು.
ಏ ನಿಮ್ಮ ಮಾವನ್ ಕರೆದ ಆಮೇಲೆ ಕರಿ ಅಂತ ಇಲ್ಲಿ ಬಾಯ್ ಮೊದಲ್ ಬಾಯ್ ಜಲ್ದಿ ನನ್ನ ಮುಂದೆ ನಿಂದ್ರಿಲ್ಲ.
ಹೇಳ್ರಿ ಅತ್ತೀರಿ, ಏನ್ರಿ ನಿಮ್ದರ ಆಗ್ಬಿಡ್ಲತ್ತಾಗ.
ಅಲ್ಲ, ನಮ್ಮ ಮನ್ಯಾಗ ಕೋಳಿ ಕುರಿ ಇಂಥವೆಲ್ಲ ಏನು ಮುಟ್ಟಂಗಿಲ್ಲ ಹೌದಿಲ್ಲ? ನಾವು ಐನ್ಯಾರ ಐನ್ಯಾರ ತಿನ್ನಂಗಿಲ್ಲ. ಅದು ಮನೆ ಮುಂದೆ ಅವ್ರು ತಿನ್ನಾರ ನಮ್ಮ ಮನೆ ಅಂತ ಬಂದ್ರೆ ಹಾವು ಚೋಳ ಬರ್ತಾವ ಅಂತದ್. ನೀನ ಮನ್ಯಾಗ ಕುರಿ ಕೋಳಿ ಮಾಡಿದ್ರಿ, ನಿಮ್ಮ ಅಪ್ಪನ ಪೂಜಾರಿ, ನೀವು ಗುಡಿ ಪೂಜಾರಿ ಮಾಡಂತಾರು ಬಂತಂದಾರ. ಏನ್ಲೇ ಇದು? ಮತ್ ನನಗೇನ ಹೇಳ್ದಲ್ಲ ಇಷ್ಟೊತ್ತಂಕ ಕತ್ತಿನ.
<laughs> ಅದು ಅತ್ತೆ, ಹಂಗ ನಾ ಒಂಚೂರು ಚೆಕ್ ಮಾಡಿದೆ. ಚೆಕ್
ಚೆಕ್ ಮಾಡ್ದಿ? ಏನ್ ಚೆಕ್ ಮಾಡ್ದಿ?
ಅದ ನಿಮ್ಮ ತಲೆಯೊಳಗ ಚಿಪ್ ಆಫ್ ಇತ್ತ ಆನ್ ಇತ್ತ ಅಂತ ನೋಡ್ದೆ. ಆಫ್ ಇತ್ತು, ಹೊಡೆದೆ ಚಕ್ಕಡಿನ. ನೀವು ಅಂದ್ರಿ, <laughs> ನಗು ತಡ್ಕೊಳ್ಳಾರ್ದಂಗ್ ಬಂದಿತ್ತು. ಇನ್ ನಿಮ್ ಗೆಳತಿಯರ್ ಮುಂದೆ ನಗದ್ ಬೇಸಲ್ಲ ಅಂತ ಸುಮ್ಮನೆ ಅದೇ. ಅವ್ರು ನಿಮ್ ಗೆಳತಿಯರ್ ನಿಮ್ಗಿಂತ ಅದೇನಂತಲ್ಲ ಟೂ ಲೈಟ್, ಅವು ಪಕ್ಕ ಪಕ್ಕ ಅವಕ್ಕೂ ಈಗ ಈಗ ಫ್ಲಾಶ್ ಆಗೈತ್ ನೋಡು. <laughs> ಅವಾಗಿಂದ ಫ್ಲಾಶ್ ಮಾಡ್ಕೊಂಡ್ರ ಆಗಿದ್ದಂಗಿಲ್ಲ, ಈಗ ನೆನಪಾಗೈತಿ. <laughs> ನೀವು ಉಂಟು ನಿಮ್ ಗೆಳತಿಯರ್ ಅದಕ್ಕಿಂತ ಬಾರಿ ಚಲೋ ನೆನಪಿನ ಶಕ್ತಿ ಐತಿ. ಕಂತಿಗೆ ತಕ್ಕಂಗ್ ಬಂತಿ.
ಹೋಗ ಯವ್ವ, ನಾಯಿ ಹುಡ್ಕೊಂಡು ಹೋಗ್ಲಿ. ಇದೇನ ಯವ್ವ ರತ್ನ ನೀನು? ಅಯ್ಯ ತಂಗಿ, ಅಲ್ಲ ನಿಮ್ಮ ಅತ್ತಿಗೆರ ಏನೋ ಅಂದ್ರ ಒಟ್ಟು ಹೋಗ್ಬಿಡು ಅತ್ತಿ ಸೊಸಿ ಅಂತಾರ. ನಮಗೂ ಸಹಿತ ಮಗಕ್ ಮಂಗಳಾರತಿ ಎತ್ತಿದಲ್ಲ ನೀನೇನ?
<laughs> ಅಯ್ಯ ಜಯಕರ, ತಪ್ಪು ತಿಳ್ಕೊಬೇಡ್ರಿ. ನಮ್ಮತ್ತಿ ನಮ್ಮ ಅವ್ವ ಬರೋದಕ್ಕೆ ಹೊಟ್ಟೆ ಉರ್ಕೊಂಡು ಏನ್ ಮಾಡಕತ್ತಿ ಏನ್ ಮಾಡಕತ್ತಿ ಅಂದ್ಲಲ್ಲ, ಬೇಕಂತ ಹಂಗ ಹೇಳಿದ್ರಿ. ಓ, ನಾ ಮಾಡಿರೋದು ಹೋಳ್ಗಿ ಹೋಳ್ಗಿ ಸಾರು ಅವನ್ನ. ಏ, ನಮ್ಮನೆ ಯಾರು ತಿಂತಾರಂದ್ರೆ ಮುಡ್ತಾರೆ ಯಾರಿಲ್ಲ. ನಾವು ಮುಟ್ಟಲ್ಲ, ನಮ್ಮ ಮುಟ್ಟಲ್ಲ, ನಮ್ಮ ಅಲ್ಲ ನಮ್ಮ ನಮ್ಮ ಮನೆ ಸನೇಕ ಅವ್ರು ಬರಂಗೂ ಇಲ್ಲ ಅಂಥದ್ದು ನಾವು ತಿಂತೀವನ. ಹೋಳ್ಗಿ ಹೋಳ್ಗಿ ಸಾರು ಅವೆಲ್ಲ ಮಾಡೀನ್ರಿ ಅಡಿಗೆನ. ಇವ್ರು ಎದಕ್ಕೆ ಹೋಗ್ಯಾರನ್ ಗೊತ್ತಿಲ್ಲ. ಸುಳ್ಳನ ಹಂಗ ಅಂದೆ. ನಿಮ್ಗ ಅವ್ರಿಗೆ ಸ್ವಲ್ಪ ಫ್ಲಾಶ್ ಆಗುತ್ತೆ ಅಂತ ಅನ್ಕೊಂಡೆ. ನಿಮಗೂ ತಲೆ ಬರ್ಲಿಲ್ಲ ಅದು. ನಮ್ಮ ಅತ್ತಿ ನೋಡಿದ್ರಲ್ಲ ಹೆಂಗ ಗರಮ್ ಆಗಿ ಅವ್ರು ಹೋಗ ಚಿಕನ್ ಮಾಡ್ತಾವಂತ ಮಟನ್ ಮಾಡ್ತಾವಂತ ಅಂತಂದು <laughs> ನಮ್ಮ ಅತ್ತಿಗೆ ಅದು ತಿನ್ನೋದಿಲ್ಲ ತಾವ್ ಅನ್ನೋದ ನೆನಪು ಹರ್ಬಿಟ್ರ ನೋಡ್ರಿ.
ಆ ನನಗ ಮರ್ತು ಬಿಟ್ಟಿನಂತ ನಾಳೆ ನೀನ್ ಏನಾರ ಅಕಸ್ಮಾತ್ ಅದನ್ನ ಮಾಡ್ಕೊಂಬಂತಂದ್ ಮುಂದೆ ತಿನ್ಸಕ್ಕೆ ಎಡ್ಬಿಟ್ಟಿ ನೀನು. ಯವ್ವ ಯವ್ವ, ನಿನ್ನಂತಲ್ ನಾನು ಬಾಳ ಹುಷಾರಾಗಿರ್ಬೇಕಾ ತಂಗಿದ್ರೆ. ಅರೆ ಲಕ್ಷ್ಮಣ್, ಮತ್ತೆ ನಮ್ಗೆ ಅಲ್ಲಾಗೆ ಬೆಳ್ಳುಳ್ಳಿಗೆ ಪೇಸ್ಟ್ ಕೇಳಿದ್ರಲ್ಲ, ಅದು ಎದಕ್ಕೆ?
ಅಯ್ಯ ಪಾತಿ ಮಕ್ಕರ, ನಾ ಸುಮ್ಮನೆ ನಿಮ್ಮನ್ ಕೇಳಿದ್ರಿ. ನಮ್ಮ ಅತ್ತಿಯರ್ ಬಂದ್ರಲ್ಲ ವಿಜಯಕರ್ ಮನೆಗೆ ಹೋಗ್ಬೇಕಂತಂದು ಮಾತಾಡಕಂತ ಬರಾತಿದ್ರಪ್ಪ. ಅಷ್ಟೊತ್ತಿಗೆ ನೀವು ರತ್ನಂದು ಅಕ್ಕ ಎಲ್ಲಿ ಅಂತ ಕೇಳಿದ್ರಲ್ಲ, ಅದಕ್ಕೆ ಇವ್ರಿಗೂ ಒಂಚೂರು ಚಮಕ್ ಕೊಡೋಣ ಅಂತ ಸುಮ್ಮನೆ ನಿಮ್ಗೆ ಕೇಳ್ದಂಗೆ ಮಾಡಿದೆ. ಅದನ್ನ ನಾನು ಆಮೇಲೆ ಮುಂದೆ ಅದನ್ನೇ ಹೇಳಿದ್ನಲ್ಲ, ಮುಂದುವರ್ಸ್ಬಿಟ್ಟೆ ಚಿಕನ್ ಮಟನ್. ಅದನ್ನ ಮತ್ತೆ ಹಿಂಗ್ ತಿಳ್ಕೊಂಡು ಇಷ್ಟೆಲ್ಲ ಆತ್ ನೋಡ್ರಿ.
ಹಾ, ಹೋಗ್ ಹೋಗ್ ಸಾಕು. ಎಲ್ಲರಿಗೂ ಒಂದ್ ನಮ್ನಿ ಇದನ್ ಮಾಡ್ದಲ್ಲ, ಚಲೋ ಆತಿಲ್ಲ, ಖುಷಿ ಆತಿಲ್ಲ, ಹಂಡ್ರೆಡ್ ಗಟ್ಲೆ ಹಾಲು ಕುಡ್ದಂಗ ಆತಿಲ್ಲ. ಬರೇ ನಿಂದ ಇಂತದ, ಯಾರ್ ನಸೆ ಮಾಡ್ಲಿ, ಯಾರ್ ಹೆಂಗ್ ಕಾಲ್ ಎಳಲಿ, ಯಾರ್ ಹೆಂಗ್ ಏನ್ ಮಾತಾಡ್ಲಿ, ಬರೇ ಇದ್ರಾಗ ಆತ್ ನಿಂದ. ಹೋಗ್ ನಿಮ್ಮ ಮಾವನ್ ಕರಿ, ಒಟ್ಟು ಫೋನ್ ಹಚ್ಕೊಡಣ್ಣ. ಆ ಬಿಟ್ಟಿ ಸೊಸಿಗೆ ಹಾಕಿ ಅಂದ್ರ ಅಕ್ಕಿದ ಹೆಂಗ್ ಕತಿ ಐತನ.
ಹಾ ಹಾ ಅತ್ತಿ, ಅಷ್ಟ ಮಾಡ್ತೀನಿ ತಡ್ರಿ. ಇನ್ನ ನಂದ ಇಷ್ಟ ಕಾಟ ತಡ್ಕೊಳಕ್ ಆಗೋಲ್ತು, ಇನ್ನ ಆ ಸೊಸಿ ಬೇರೆ ಬಂದು ಕಾಟ ಕೊಟ್ಲಂದ್ರೆ ಮುಗಿದೋದ್ ಕತಿ. ನೀವು ಇಬ್ಬರ ಶಸ್ತ್ರ ಕೈಯಾಗಿನ ಕಾಟ ತಪ್ಪಿಸಿಕೊಳ್ಳಲಾರದೆ ಓಡಿ ಹೋದ ಅತ್ತೆ ಅಂತ ಆಗತ್ ನೋಡ್ರಿ.
ಏನಾರತ್ನ, ಬುಕ್ಕ ಬರಿತೀಯ, ಪಿಕ್ಚರ್ ತೆಗಿತೀಯ?
ಏ, ಬುಕ್ಕಕ್ಕೂ ಡಿಮ್ಯಾಂಡ್ ಇಲ್ರಿ, ಪಿಕ್ಚರ್ಗೂ ಡಿಮ್ಯಾಂಡ್ ಇಲ್ರಿ, ಸೀರಿಯಲ್ ಸೀರಿಯಲ್ ತೆಗಿತೀನ್ರಿ. ಹಾ, ಎಷ್ಟು ವರ್ಷ ಹೋದ್ರು ಮುಗಿಯಂಗಿಲ್ರಿ. ಡಿಮ್ಯಾಂಡ್ ಒಪ್ಪ ಡಿಮ್ಯಾಂಡ್, ಸೀರಿಯಲ್ಗೆ ಡಿಮ್ಯಾಂಡ್. ನಾನ್ ಸೀರಿಯಲ್ ತೆಗಿತೀನ್ರಿ, ನಮ್ಮ ಅತ್ತಿ ಓಡೋಗಿದ್ ಕತ್ತಿನ.
ತೆಗಿತೀಯವ ತೆಗಿತಿ ಹೇಳ್ಬಿಟ್ಟಿ. ನನ್ನ ಮಗ ನಿನ್ನ ಇಷ್ಟ ಸಡ್ಲು ಬಿಟ್ಟನಲ್ಲ, ಲವ್ ಮಾಡಿ ಮಾಡ್ಕೊಂಡ್ ಬಂದನಲ್ಲವ, ಅದನ್ ತೆಗಿ ಮೊದಲ. ಯಾಯಾಗ ಪೆಳ್ಯಾಗ, ಯಾಯಾ ಗಿಡದ ಸಂಧ್ಯಾಗ, ಯಾ ಹಳ್ಳ ದಿಂಡಿ ಕೆರೆಯಾಗ ಹೋಗಿ ಕುಚು ಕುಚು ಅಂತ ಮಾಡಿ ನನ್ನ ಮಗನ ವಶೀಕರಣ ಮಾಡ್ಕೊಂಡ್ ಬಂದಿಯಲ್ಲ, ಅದನ್ನ ಮೊದಲು ತೆಗಿ. ಆಮೇಲೆ ಮದ್ವಿ ಮಾಡ್ಕೊಂಡ್ ಬಂದ್ಮೇಲೆ ಅತ್ತಿ ತೆಗಿ ಅಂತ ಓಡ್ಸೋದು ಕಾಟ ಕೊಟ್ಟು. ಇಬ್ರು ಸ್ವಸ್ತ್ರ ಏನೇನ್ ಕಾಟ ಕೊಟ್ಟು ಕಳ್ಸಿದ್ರಂತೆ. ಆತಾತು, ಮೊದಲ ಹಲ್ಕಿ ಬಿಡು, ಹೋಗ್ ನಿಮ್ಮ ಮಾವನ್ ಕರಿ ಅಂತ ಹೇಳಿದ್ನಲ್ಲ.
ಹಾ ಆತ್ರಿ ಅತ್ತೀರ, ಫಸ್ಟ್ ಲವ್ ಸ್ಟೋರಿ, ಆಮೇಲೆ ಕ್ಲೈಮ್ಯಾಕ್ಸ್ ಅತ್ತಿ ಸ್ಟೋರಿ. ಅದ್ ಹೆಂಗಿರುತ್ತಂದ್ರ, ಇಬ್ಬರು ಸ್ವಸ್ಥರು ಸೇರಿ ಅತ್ತೆಯನ್ನು ಕೊಂದು ಪೆಟ್ಟಿಗೆಯಲ್ಲಿ ಹಾಕಿ ಹಳ್ಳ ತೆಗೆದು ಹುಚ್ಚಿ, ಮುಚ್ಚಿ ಮುಚ್ಚಿ, ಹಾ ಹಳ್ಳ ತೆಗೆದು ಮುಚ್ಚಿ, ಆಮೇಲೆ ಅದರ ಮೇಲೆ ನರ್ತನ ಮಾಡಿದಂತ ಇಬ್ಬರು ಧೀರ ಸ್ವಸ್ಥೆಯರು ಅಂತ ಅದೊಂದು ಪಿಕ್ಚರ್ ತೆಗಿತೀನಿ ಸುಮ್ಮನೆ.
ಅರೆ ಲಕ್ಷ್ಮಣ್ ಅಕ್ಕ, ನೀವು ಸುಮ್ನೆ ಇದ್ರೆ ನಿಮ್ಗೆ ಮಲ್ರಿಗೆ ಮಾಡಿ ಮುಚ್ಚಿ ಹಾಕ್ತಾರೆ ನೋಡಿ. ನಿಮ್ದು ಶಸ್ತ್ರು ಬಾರಿ ಬರಿಕೆ ಇದಾರೆ ಇಬ್ರು ಶಸ್ತ್ರು.
ಅಯ್ಯೋ ಪಾತಿಮಕ್ಕರ, ಒಳ್ಳೆ ಐಡಿಯಾನ ಕೊಟ್ರಿ ಬಿಡ್ರಿ. ಹಾ, ನಮ್ಮ ಅತ್ತಿ ಮಕ್ಕೊಂಡಾಗ ತಲೆ ಮೇಲೆ ಅಲ್ಲಲ್ಲ ಮಕ್ಕದ ಮ್ಯಾಗ ಒಂದ್ ದಿಂಬ್ ಬಿಟ್ಟು ಇಬ್ರು ಹತ್ತಿ ಕಿಟ್ಟ ಮುಂಜಾನೆದ್ದು ನಮ್ಮ ಅತ್ತಿ ಸತ್ಲಪೋ ಅಂತ ಲಬ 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 ಹಂಗಕ್ ಬಂದು ಹೊಯ್ಕೊಂಡ್ಬಿಡ್ತೀವ್ರಿ. ನಮ್ಮ ಅತ್ತಿ ಇದಕ್ಕಿದ್ದಂಗ ರಾತ್ರಿ ಮಕ್ಕೊಂಡಾಗ ಹಾರ್ಟ್ಸ್ ಆಗಿ ಸತ್ತೋಗ್ಬಿಟ್ಲು ಅಂತಂದ ಒಳ್ಳೆ ಐಡಿಯಾ ಕೊಟ್ರಿ ಬಿಡ್ರಿ ಹಂಗಿದ್ರೆ.
ಯವ್ವ, ನೀನೇ ಹಂಗ ಮಾಡಕ್ಕಿದ್ದೀದಿ. ಆ ಹಡ್ಬಿಟ್ಟ ದಿನ ಏನೋ ಎತ್ತಂತ ಗೊತ್ತಿಲ್ಲ. ಅಕ್ಕಿ ಬಂದ್ರ ನೀನೇನ್ ಅಕ್ಕಿಗೂ ಈ ಬುದ್ಧಿ ಕಲ್ಸಕ್ಕೆ ಇದ್ದಿದ್ದಿ. ಈಗೇನಾರ ನೀನು ಒಳಗ ನಿಮ್ಮ ಮಾವನ್ ಕರ್ಲಿಲ್ಲ ಅಂದ್ರೆ ಹೊರ ಕಾಲ್ ಮಾಡಿ ತಗೊಂಡು ಕೊಳ್ಳ ಹಾಕಿ ಮೆರವಣಿಗೆ ಮಾಡ್ಸಕ್ ನಾನೇ ಕರ್ಕೊಂಡು ಹೋಗ್ತೀನಿ ನೋಡ್ ಮತ್ತೆ.
ಹಾ ಹಾ ಅತ್ತೀರ ಅತ್ತೀರ ಮೆಲ್ಲಕ್ರಿ, ಭಾಳ BP raise ಮಾಡ್ಕೋಬೇಡ್ರಿ. ಹಿಂದಾಗರ್ಸೆ BP ಜಾಸ್ತಿ ಆಗಿ ಲಕ್ವ ಹೊಡೋದಿಲ್ಲೇ ಕಟ್ಟಿ ಮ್ಯಾಗ ಟೊಯ್ಕ್ ಅಂತ ಬಿದ್ರ ಅವಾಗ ನಾವು ಮಾಡ್ಬೇಕಾಗತ್ರಿ. ಇಬ್ರು ಸ್ವಸ್ತ್ರ ಇದೀವಲ್ಲ, ಒಬ್ಬಾಕಿ ಕಾಲ್ ಹಿಡಿಯೋದು, ಒಬ್ಬಾಕಿ ಕೈ ಹಿಡಿಯೋದು, ಎತ್ತದು ಇಳಿಸೋದು, ನಿಮ್ಮನ್ನ ಎತ್ಕೊಂಡು ಹೊರಗೆ ಹಾಕೋದು, ಎತ್ಕೊಂಡು ಒಳಗೆ ಬರೋದು, ಹಂಗಾಗ್ಬಾರ್ದ್ರಿ. ಮತ್ತೆ ಪರಿಸ್ಥಿತಿ ಸ್ವಲ್ಪ ನಿಧಾನ ಇರ್ರಿ, ಸಮಾಧಾನವಾಗಿರ್ರಿ. ಈ ತರ ಸಿಟ್ಟು ಒಳ್ಳೇದಲ್ರಿ ಅತ್ತೀರ. ಆಮೇಲೆ ಮತ್ತೆ ನಾವು ಧೀರ ಅಲ್ಲಲ್ಲ, ಧೀರ ಅಲ್ಲ, ದಯಾಮಯಿ ಕರುಣಾಮಯಿ ಸ್ವಸ್ಥರು ಅತ್ತೆ ಸೇವೆ ಮಾಡಿ ಪುನೀತರಾದ್ರು ಅಂತಂದು ಒಂದು ಪಿಕ್ಚರ್ ತೆಗಿಬೇಕಾಗತ್ರಿ.
ರತ್ನಿ, ಮತ್ತಿಲ್ಲೋಡ ನನಗೆ ಇವತ್ತು ಮತ್ತೆ ಏನಾಗುತ್ತೆ ನನ್ನ ಕೈಯಾಗ? ಮತ್ ನೀನ್ ಕರಿಬೇಡ, ನಾನೇ ಕರಿತೀನಿ ನಿಮ್ಮ ಅವನ. ಹೋಗ್ ಒಳಗ್ ಹೋಗು, ನನ್ನ ಕಣ್ಣು ಮುಂದೆ ನಿಂದ್ರಬೇಡ. ನನ್ನ ಕಣ್ಣು ಮುಂದೆ ನಿಂತಂಗೆಲ್ಲ ಮತ್ತೆ ನನ್ಗೆ ಏನ್ ಮಾಡೋಕ್ ಅನ್ಸುತ್ತೆ ಗೊತ್ತಿಲ್ಲ. ಮತ್ತೆ ತಲೆ ಮೇಲೆ ಕಲ್ಲು ಎತ್ತೆ ಕೊಂದ್ಬಿಡ್ತೀನಿ ನಾನು ನಿನ್ನ. ಹೋಗು ಒಳಗ್ ಹೋಗು.
ಅಯ್ಯೋ ಜಯಕರ, ನಮ್ಮ ಅತ್ತೆ ಹುಚ್ಚನ ಗಿಚ್ಚನ ಯಾವಾಗಾರ ಕಡ್ದಿತ್ತನ್ರಿ? ನೀವು ಗೆಳತಿರಲ್ಲ, ನಿಮಗೆ ಗೊತ್ತಿರುತ್ತೆ, ಅದಕ್ಕೆ ಕೇಳಕತ್ತೀನಿ. ಅಲ್ಲ, ಯಾವಾಗಾರ ಹಿಂಗ ಮಾಡ್ತಾರೆ, ಹುಚ್ಚನಾಯಿ ಕಡ್ದ ಹುಚ್ಚರು ಮಾಡ್ತಿರ್ತಲ್ಲ ಹಂಗ ಮಾಡ್ತಾರೆ. ಯವ್ವ ದೇವ್ರ, ಎದುರು ಇದ್ರೆ ನಾನು ಕಡ್ದ ಬಿಡ್ತಿದ್ರೆ ಏನ? ನಾನು ಒಳ್ಳೆ ನಿಂತೀನಿ, ನಾನು ನಮ್ಮ ಅವ್ರನ್ನ ಕಳಿಸ್ತೀನಿ ಬಿಡ್ರಿ, ಕಡ್ದ್ರ ಅವ್ರನ್ನ ಕಡ್ಕೊಳ್ರಕ. ಯಪ್ಪ ಬದಿಕೊಂತ ಬಿಡ ಜೀವ. ಯವ್ವ, ನಮ್ಮ ಅತ್ತಿ ಅವಾಗ ಅವಾಗ ಹಿಂಗಾಗತ್ತೆ. ಎಲ್ಲರ ದೇವ್ರನ್ನ ಕೇಳಿಸ್ಬೇಕು. ಅಮ್ಮ ಶಿವನಿಗೆ ಅಷ್ಟ ಆಗತ್ತ ಏನ್? ಅವಾಗ ಹಿಂಗಾಗತ್ತ ಏನ್? ಹುಚ್ಚ ಹಿಡ್ದೈತೆ ಏನ್? ಏನಾರ ಹುಚ್ಚನಾಯಿ ಕಡ್ದೈತೆ ಇಲ್ಲ ಯಾವ್ದಾರ ದೇವ್ರಿಗೆ ಮುಟ್ಕೊಂತೈತೆ ಅಂತ.
ಏನ್ ಅದ? ಏನ್ ಅನ್ಕೊಂತ ಹೊಂಟಿಯಲ್ಲ?
ಅಯ್ಯೋ ಅತ್ತೀರ, ನಾ ಏನ್ ಅನ್ಲಿಲ್ರಿ. ಮಾವಾರಿಗೆ ಜಲ್ದಿ ಹೋಗ್ರಲ್ಲ, ಅತ್ತಿ ಕರೆಯಕತ್ತಾರ ಅಂತ ಹೇಳಕ್ ಹೊಂಟೀನ್ರಿ ಅಂತ ಹೇಳಕತ್ತಿದ್ರಿ. ಮಾವಾರ ಮಾವಾರ, ಅಲ್ಲಿ ನಿಮ್ಮ ಯಜಮಾನ್ರ ಅಲ್ಲ, ತು ತು, ತು, ನಿಮ್ಮ ಹೆಂಡತಿ ಆಯ್ತು, ಅತ್ತೀರ್ ಅತ್ತೀರ್ ಕರೆಯಕತ್ತಾರ ನೋಡ್ರಿ.
ಯವ್ವ ಯವ್ವ Laxmiakka, ನಿಮ್ಮ ಮನೆ ಬಂದ್ರೆ ಹೊತ್ತಾಗಿದ್ದ ಗೊತ್ತಾಗಲ್ತ ನೋಡ. ಯವ್ವ, ಏನ್ ಬರಿಕಿದಳ ಯವ್ವ ನಿನ್ ಸಸಿ, ಏನ್ ಚಾಲಕಿದಳ ಏನು ಯವ್ವ, ನಿನ್ನಂತ ಕಾಡ್ಸ್ಕೈ ಬಿಡ್ತಾವ ನೋಡು. ಅಲ್ಲ ಪಾಪ, ನಕ್ಕೊಂತ ನಡ್ಕೊಂತ ಎಲ್ಲರೂ ನೈಸ್ಕೊಂತ ನಿನ್ ಕಾಡ್ಸೋದು ಕರೆ ನಗ್ಸೋದು ಕರೆ ನೋಡು, ಒಳ್ಳೇದೈತಿ ಪಾಪ ಹುಡುಗಿ.
ಹ್ಞೂ ಜಯಕರ, ಒಟ್ಟು ಹೇಳ್ರಿ ನಮ್ಮ ಅತ್ತಿಗೆ. ನೀವರ ಒಟ್ಟು ಹೇಳ್ದಾರ ಒಟ್ಟು ಬುದ್ಧಿ ಬರತ್ತಾನ. ನಾ ಎಷ್ಟು ಒಳ್ಳೆಕದ ನಮ್ಮ ಅತ್ತಿಗೆ ಇನ್ನವರೆಗೂ ಗೊತ್ತೇ ಆಗೋಲ್ತು.